ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ಸುದ್ದಿ ದಿಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ ಬಹಳ ದಟ್ಟವಾಗಿ ಹರಿದಾಡ್ತಾ ಇದೆ. ಎಲ್ಲ ರಾಷ್ಟ್ರೀಯ ವಾಹಿನಿಗಳಲ್ಲಿ ಇದನ್ನು ಬಿತ್ತರಿಸಲಾಗ್ತಾ ಇದೆ. ನೂಪುರ್ ಶರ್ಮಾ ಅವ್ರನ್ನ ದಿಲ್ಲಿಯ ಬಾಬರ್ಪುರ್ ಕ್ಷೇತ್ರದಿಂದ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಅನುಮತಿ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿವರೆಗೂ ಲಿಸ್ಟ್ ಬಂದಿಲ್ಲ. 29 ಅಭ್ಯರ್ಥಿಗಳ ಪಟ್ಟಿಯನ್ನು ಈಗ ಮೊದಲ ಹಂತದಲ್ಲಿ ಬಿಡುಗಡೆ ಮಾಡಿದೆ ಭಾರತೀಯ ಜನತಾ ಪಾರ್ಟಿ. ಎರಡನೇ ಪಟ್ಟಿ ಈಗ ಬಿಡುಗಡೆಯಾಗಬೇಕಾಗಿದೆ. ಫೆಬ್ರವರಿ 5ಕ್ಕೆ ಚುನಾವಣೆ ಇದೆ, 8ನೇ ತಾರೀಕು ಫಲಿತಾಂಶ ಬರಲಿದೆ. ಬರಲಿರುವಂಥ 41 ಅಭ್ಯರ್ಥಿಗಳ ಪಟ್ಟಿಯಲ್ಲಿ ನೂಪುರ್ ಶರ್ಮಾ ಅವರ ಹೆಸರಿದೆ ಅಂತ ಹೇಳಲಾಗ್ತಾ ಇದೆ. ಅವರನ್ನು ಬಾಬರ್ಪುರ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಚುನಾವಣಾ ಕಣಕ್ಕೆ ಭಾರತೀಯ ಜನತಾ ಪಾರ್ಟಿ ಇಳಿಸಲಿದೆ, ವರಿಷ್ಠರು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾಬರ್ಪುರ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಆಮ್ ಆದ್ಮಿ ಪಕ್ಷದಿಂದ GopalRai ಚುನಾವಣೆಗೆ ನಿಂತಿದ್ದಾನೆ. ಪಕ್ಕಾ ಹಿಂದೂ ದ್ವೇಷಿ ಈತ. ಈತನ ವಿವಾದಾತ್ಮಕ ಹೇಳಿಕೆಯ ಬಗ್ಗೆ ಈ ಹಿಂದೆ ನಾನು ವಿಡಿಯೋ ಮಾಡಿದ್ದೆ. ಈ ಬಾಬರ್ಪುರ್ ಕಾನ್ಸ್ಟಿಟ್ಯೂಯೆನ್ಸಿ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ 35% ಮುಸಲ್ಮಾನರ ಮತಗಳಿದ್ದಾವೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರಿರುವಂಥ ಕ್ಷೇತ್ರದಲ್ಲಿ ನೂಪುರ್ ಶರ್ಮಾ ಎನ್ನುವಂಥ ಹಿಂದೂ ಅಸ್ಮಿತೆಯನ್ನು ಚುನಾವಣಾ ಕಣಕ್ಕೆ ಇಳಿಸುವ ಮೂಲಕ ಬಹಳ ದೊಡ್ಡ ಮಟ್ಟದ ಚಾಲೆಂಜನ್ನು, ಸವಾಲನ್ನು ಭಾರತೀಯ ಜನತಾ ಪಾರ್ಟಿ ಸ್ವೀಕರಿಸಿದೆ ಅಂತ ಅನಿಸ್ತಾ ಇದೆ. ಹಾಗೊಂದೇ ಅಲ್ಲ, ಅದೊಂದೇ ಕ್ಷೇತ್ರ ಮುಸಲ್ಮಾನರ ಬಾಹುಳ್ಯದ್ದಲ್ಲ, ಅಲ್ಲಿ ಬಹಳಷ್ಟಿದ್ದಾವೆ. ಬಲಿಯಾರಾಮ್ನಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆ, Seelampur, Okhla constituency, Mustafabad constituency, Chandni Chowk, Matia Mahal, ಕಿರಾಡಿಯಲ್ಲಂತೂ ಇಲ್ಲಿ ಒಟ್ಟು ಈ ನಾ ಹೇಳಿರುವಂಥ ಇಷ್ಟು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 30% 60%ವರೆಗೂ ಮುಸಲ್ಮಾನರ ಮತಗಳ ಬಾಹುಳ್ಯ ಇರುವಂಥದ್ದು. ಬಹಳಷ್ಟು ಕಡೆ ಅಕ್ರಮ ವಲಸಿಗರಿಂದ ತುಂಬಿರುವಂಥ ಪ್ರದೇಶಗಳಿವೆಲ್ಲ. ಇಲ್ಲಿ ಆಮ್ ಆದ್ಮಿ ಪಕ್ಷ ತನ್ನ ಕಾರ್ಪೊರೇಟರ್ಗಳ ಮೂಲಕ, ವಿಧಾನಸಭಾ ಸದಸ್ಯರುಗಳ ಮೂಲಕ ಬಹಳಷ್ಟು ಅಕ್ರಮ ವಲಸಿಗರಿಗೆ ವೋಟರ್ IDಗಳನ್ನು ಕೊಡಲಾಗಿದೆ. ಜೊತೆಗೆ ಬಹಳಷ್ಟು ಕಡೆ ಸ್ಲಮ್ಗಳಿದ್ದಾವೆ. ಈ ಪ್ರದೇಶದಲ್ಲಿ ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಪಡೆಯೋದಿಲ್ಲ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಮುಂಚೆ ಇವೆಲ್ಲ ಕಾಂಗ್ರೆಸ್ಸಿನ ಆಧಿಪತ್ಯಕ್ಕೆ ಒಳಪಟ್ಟಂಥ ಕಾನ್ಸ್ಟಿಟ್ಯೂಯೆನ್ಸಿಗಳಾಗಿದ್ವು. ಈ ಮಟಿಯಾಮಹಲ್ ಇರ್ಬೋದು, ಓಖ್ಲಾ ಇರ್ಬೋದು, ಮುಸ್ತಫಾಬಾದ್ ಇರ್ಬೋದು, ಕಿರಾಡಿ ಇರ್ಬೋದು, ಚಾಂದ್ನಿ ಚೌಕ್ ಇರ್ಬೋದು, ಇಲ್ಲೆಲ್ಲ ಕಾಂಗ್ರೆಸ್ಸಿನ ಪಾರಮ್ಯ ಇತ್ತು. ಯಾವಾಗ 2015ರಿಂದ ಈಚೆಗೆ ಆಮ್ ಆದ್ಮಿ ಪಕ್ಷ ಬಂತು, ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿತು. ಈ ಬಾರಿ ಇಲ್ಲಿ ಇರುವಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ಒಂದು ವೇಳೆ ನೀವು ಬಾಬರ್ಪುರ್ಗೆ ನೂಪುರ್ ಶರ್ಮಾ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಹಾಕಿದರೆ ಉಳಿದ ಎಲ್ಲ ಪ್ರದೇಶಗಳಲ್ಲಿ ಇದರ ಪ್ರಭಾವ ವಲಯ ಇರುತ್ತೆ. ನೂಪುರ್ ಶರ್ಮಾ ಅವ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತು. ಇವರು ಹಿಂದೆ ಟೈಮ್ಸ್ ನೌನಲ್ಲಿ ಒಂದು ಚರ್ಚೆಯ ಸಂದರ್ಭದಲ್ಲಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಅಂತೇಳಿ ಮತಾಂಧರು ಇನ್ನಿಲ್ಲದ ಹಾಗೆ ಬಹಳ ದೊಡ್ಡ ಮಟ್ಟದ ಹಿಂಸಾಚಾರವನ್ನು ಎಸಗಿದ್ರು. ಅಷ್ಟೇ ಅಲ್ಲ, ಇಬ್ಬರ ಕೊಲೆಯನ್ನು ಕೂಡ ಮಾಡಿದರು. ಒಂದು ಉಮೇಶ್ ಕೋಲೆ, ಇನ್ನೊಂದು ಕನ್ಹಯ್ಯ ಲಾಲ್ ಅಂತ ಒಬ್ಬ ಟೈಲರು, ಅವರಿಬ್ಬರು ಕೊಲೆಯನ್ನು ಕೂಡ ಅವ್ರು ಮಾಡಿದರು. ಅದಾದಮೇಲೆ ಇವರಿಗೆ 6 ವರ್ಷದ ಸಸ್ಪೆಂಡನ್ನು ಮಾಡಿತ್ತು ಪಕ್ಷದಿಂದ. ವಕ್ತಾರೆಯಾಗಿ ಇವರು ಇದ್ದರು ಭಾರತೀಯ ಜನತಾ ಪಾರ್ಟಿಯಲ್ಲಿ. ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಇವ್ರನ್ನ ರಾಯ್ಬರೇಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಸ್ಪರ್ಧೆಗೆ ಇಳಿಸಬೇಕು ಅಂತ ತೀರ್ಮಾನ ಮಾಡಲಾಗಿತ್ತು. ಕೊನೆ ಕ್ಷಣದಲ್ಲಿ ಭದ್ರತೆಯ ದೃಷ್ಟಿಯಿಂದ ಇವರಿಗೆ ಟಿಕೆಟನ್ನು ನಿರಾಕರಿಸಲಾಯಿತು ಅಂತ ಹೇಳಲಾಯಿತು. ಆದರೆ ಈಗ ಇವರ ಅಮಾನತನ್ನು ರದ್ದುಪಡಿಸಿ ಮತ್ತೆ ಚುನಾವಣಾ ಕಣಕ್ಕಿಳಿಸಿ ದಿಲ್ಲಿಯ ಚುನಾವಣೆಯಲ್ಲಿ ದೊಡ್ಡ ರಂಗ್ ತರತ್ತೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಲಾಗ್ತಾ ಇದೆ. ಅಮಿತ್ ಶಾ ಅವರು ಮೊನ್ನೆ ಹೇಳಿದ್ದಾರೆ ಏನಂತ, ಇನ್ನಿವರೆಗೂ ನಿಮ್ಮ ಅಭ್ಯರ್ಥಿಯ ಪಟ್ಟಿಯ ಬಿಡುಗಡೆ ಆಗಿಲ್ವಲ್ಲ, ಇದ್ರ ಬಗ್ಗೆ ಏನಂತೀರಿ ಅಂತ. ಅವಾಗ ಅಮಿತ್ ಶಾ ಹತ್ರ ಇದು T20 match, ಭಾಳ ದಿವಸ ಏನು ಕೆಲಸ ಮಾಡಬೇಕಾಗಿಲ್ಲ, ಇದಕ್ಕೆ ಜಟ್ ಮಂಗ್ನಿ ಪಟ್ ವಿವಾಹ ಅನ್ನೋ ಥರ ಹಿಂಗೆ ಚಕ್ ಅಂತೇಳಿ ಶುರು ಮಾಡಿ ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ, 15 ದಿವಸ ಪ್ರಚಾರ ಮಾಡ್ತೀವಿ, ಚುನಾವಣಾ ಫಲಿತಾಂಶ ಬಂದ್ಬಿಡುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅಲ್ಲಿಗೆ ಭಾಳ ಆತ್ಮವಿಶ್ವಾಸದಿಂದ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಚುನಾವಣೆಯನ್ನು ಎದುರಿಸಲಿದೆ ಅಂತ. ಅದಕ್ಕಿರುವಂಥ ಕಾರಣವೂ ಏನು ಅಂತಂದರೆ, ಹಿಂದೆ ನಡೆದಂಥ ಮಹಾರಾಷ್ಟ್ರದ ಚುನಾವಣೆ, ಹರಿಯಾಣ ಚುನಾವಣೆಯಲ್ಲಿ ಆದಂಥ ಯಶಸ್ಸು ಭಾರತೀಯ ಜನತಾ ಪಾರ್ಟಿಗೆ ನೈತಿಕವಾದಂಥ ಧೈರ್ಯವನ್ನು ಕೊಟ್ಟಿದೆ. ಜೊತೆಗೆ ಈ ಬಾರಿಯ ಚುನಾವಣಾ ಕಣಕ್ಕೆ ಇಳಿಯುವಂಥ ಅಭ್ಯರ್ಥಿಗಳ ಪಟ್ಟಿ ಭಾಳ ಅಚ್ಚರಿಯಿಂದ ಕೂಡಿರುತ್ತೆ ಅಂತ ವರಿಷ್ಠ ಮಂಡಳಿ ಹೇಳ್ತಾ ಇದೆ. ಈ ಬಾರಿಯ ಚುನಾವಣೆ ಕಣಕ್ಕೆ ಸ್ಟಾರ್ ಕ್ಯಾಂಪೇನರ್ ಆಗಿ ಅಗೇನ್ ಯೋಗಿ ಆದಿತ್ಯನಾಥರಿಂದ ಹಿಡಿದು ಬಹಳ ದೊಡ್ಡ ಅಧ್ವರ್ಗಳೆಲ್ಲ ಬಂದು ಪ್ರಚಾರ ಮಾಡಲಿದ್ದಾರೆ. 10 ವರ್ಷಗಳ ಆಡಳಿತ ವಿರೋಧಿ ಅಲೆ, ಭ್ರಷ್ಟಾಚಾರದ ಆರೋಪ, ಜೊತೆಗೆ ಸ್ವತಃ ಅರವಿಂದ್ ಕೇಜ್ರಿವಾಲ್ ಚುನಾವಣೆಯಲ್ಲಿ ನವದೆಹಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಗೆದ್ದರೂ ಕೂಡ ಅವರು ಮುಖ್ಯಮಂತ್ರಿ ಆಗಲಾರರು ಎನ್ನುವಂಥ ಸುಪ್ರೀಂ ಕೋರ್ಟಿನ ಷರತ್ತು, ಇವೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲಕರವಾಗಿ ಪರಿಣಮಿಸಲಿವೆ ಅಂತ ಹೇಳಲಾಗ್ತಾ ಇದೆ. ಏನಾಗತ್ತೆ ಪಟ್ಟಿಯನ್ನು ನಾನು ಕಾಯ್ತಾ ಇದ್ದೀನಿ. ಎನಿ ಮೂಮೆಂಟ್, ಯಾವುದೇ ಕ್ಷಣದಲ್ಲಿ ಪಟ್ಟಿ ಬಿಡುಗಡೆ ಆಗಬಹುದು. ಈಗಾಗಲೇ ನಾನು ನೂಪುರ್ ಶರ್ಮಾ ಅವರ ಬಗ್ಗೆ ಇವರು ಅಭ್ಯರ್ಥಿ ಆಗಲಿದ್ದಾರೆ ಅನ್ನುವಂಥ ಸುದ್ದಿ ಹರಡ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ಯಾವ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ, ಬಾಬರ್ಪುರ್ ಅಂತ ಹೇಳಲಾಗ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಭಾನುವಾರ ತಮ್ಮ ಭಾನುವಾರದ ಬಿಡುವು ಉಲ್ಲಾಸಮಯವಾಗಿರಲಿ, ಚೇತೋಹಾರಿಯಾಗಿರಲಿ ಅಂತ ಹಾರೈಸ್ತಾ ಮತ್ತೆ ನಾಳೆ ಬೆಳಗ್ಗೆ ಸೋಮವಾರ ಬೆಳಗ್ಗೆ 7 ಗಂಟೆಗೆ ಯಥಾ ಪ್ರಕಾರ ನಮ್ಮ ಸಹೋದ್ಯೋಗಿ ಸಿಬ್ಬಂದಿಯ ಜೊತೆಗೆ ಹೊಸ ವಿಷಯಗಳನ್ನೇ ತಮ್ಮೆದುರಿಗೆ ಬರ್ತೇನೆ. ಭಾನುವಾರ ಮೊದಲ ಬಾರಿಗೆ ವಿರಾಮದೊಂದಿಗೆ ಈ ಭಾನುವಾರವನ್ನು ಕಳೆಯಲಿದ್ದೇನೆ. ಇವತ್ತು ಸುದ್ದಿಯ ಧಾವಂತ ಇರೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ತುದಿಗಾಲ ಮೇಲೆ ನಿಂತು ಸಂಚಿಕೆ ಮಾಡಬೇಕಾದಂಥ ಟೆನ್ಷನ್ ಇರೋದಿಲ್ಲ. ಒತ್ತಡದಿಂದ ವಿಮುಖನಾಗಿ ಸ್ವಲ್ಪ ಅಧ್ಯಯನ, ಒಂದಷ್ಟು ಹಾಡು ಕೇಳೋದು, ಸಂಗೀತ, ಒಂದೆರಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದು, ಒಂದಷ್ಟು ಕುಟುಂಬದ ಜೊತೆ ಸಮಯ ಕಳೆಯುವಂಥ ತೀರ್ಮಾನ ಮಾಡಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ, ಶುಭ ಹಾರೈಕೆ ನನ್ನ ಜೊತೆ ಇದೆ ಅನ್ನುವಂಥ ನಂಬಿಕೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ಭಾನುವಾರ ಚೇತೋಹಾರಿಯಾಗಿರಲಿ ಅಂತ ಹಾರೈಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.